ಕಾಮಾಕ್ಷಿ ದೀಪಕ್ಕೆ ಅರಿಶಿನ ಪುಡಿ ಹಾಕಿ ತಳತಳ ಅಂತ ಹೊಳಿತಾ ಇರುತ್ತೆ, ನೀವೇ ಆಶ್ಚರ್ಯ ಪಡುತ್ತೀರಾ. ವಿಡಿಯೋ ಮಾಡೋಕ್ಕಾಗಿ ಹಾಗೆ ಇಟ್ಟಿದ್ದೆ ನೋಡಿ, ಒಂದೆರಡು ವಾರದಿಂದ ಈ ರೀತಿ ಆಗಿದೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎರಡು ಥರದ Pooja cleaning ಲಿಕ್ವಿಡನ್ನು ಮಾಡ್ತಾಯಿದ್ದೀನಿ. ಹಬ್ಬಗಳು ರಾಶಿ ರಾಶಿ ಬರ್ತಾ ಇದೆ. ಪೂಜೆ ಸಾಮಾನುಗಳು ತೊಳಿತಾನೇ ಇರಬೇಕು ಈ ಹಬ್ಬದಲ್ಲಿ. ತಿಕ್ತಾನೆ ಉಜ್ತಾನೆ ಇರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಗೃಹಿಣಿಯರಿಗೆ ತುಂಬ ಸುಲಭವಾಗುವಂತಹ ಒಂದು ಲಿಕ್ವಿಡ್ ಹಾಗೆ ಕಾಮಾಕ್ಷಿ ದೀಪವನ್ನು ಹೇಗೆ ಕ್ಲೀನ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲನೇ ಟಿಪ್ಸ್ ಆಗಿ ಲಿಕ್ವಿಡನ್ನು ಮಾಡ್ಕೊಂಬರೋಣ. ಅಗಲವಾದ ಬೇಷನ್ ತೊಗೊಂಡಿದ್ದೀನಿ. ಅದಕ್ಕೆ ನೀವು ನಾರ್ಮಲ್ ನೀರು, ತಣ್ಣೀರನ್ನೇ ತುಂಬ ನೀರು ಹಾಕ್ಕೊಂಬಿಡಿ. ಒಂದು ಚಮಚದಷ್ಟು ಪುಡಿ ಉಪ್ಪು, ಹಾಗೆ ಇದಕ್ಕೆ ಲೆಮನ್ ಸಾಲ್ಟ್, ನಿಂಬುಪ್ಪು ಅಂತ ಕರಿತೀವಿ. ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದಕ್ಕೆ ಒಂದೆರಡು ಚಮಚದಷ್ಟು, ನಿಮ್ಮ ಹತ್ರ ದೇವ್ರ ಸಾಮಾನುಗಳು ಎಷ್ಟಿದೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಎರಡು ಚಮಚ ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಉಪ್ಪು, ಎರಡು ಚಮಚ ಲೆಮನ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಎರಡು ಚಮಚದಷ್ಟು ವೆನಿಗರನ್ನು ಹಾಕ್ಕೊಂಡಿದ್ದೀನಿ. ಈಗ ನಿಮ್ಮ ಹತ್ರ ವಿಮ್ ಜೆಲ್ ಇದ್ದರೆ ವಿಮ್ ಜೆಲ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಪ್ರಿಲ್ ಇದ್ದರೆ ಪ್ರಿಲ್ ಹಾಕ್ಕೊಳ್ಳಿ. ನಾನು ಪ್ರಿಲ್ ಒಂದೆರಡು ಚಮಚದಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ, ಅದಕ್ಕೋಸ್ಕರ ನಾವು ಲಿಕ್ವಿಡನ್ನು ಯೂಸ್ ಮಾಡಿದ್ದೀವಿ. ಈಗ ನಮ್ಮ ಮ್ಯಾಜಿಕಲ್ ಲಿಕ್ವಿಡ್ ರೆಡಿ ಆಯಿತು ನೋಡಿ. ನೀವು ಏನು ಉಜ್ಜೋದೇ ಬೇಡ, ಬ್ರಷ್ ಹಾಕೋದು ಬೇಡ, ಹಾಗೆ ಈ ಒಂದು ಕಿಲ್ಬಿರೋ ಸಾಮಾನುಗಳೆಲ್ಲ ನೀಟಾಗುತ್ತೆ. ನೀವು ನೋಡ್ತಾ ಹೋಗಿ. ಇದು ಡೈಲಿ ಯೂಸ್ ಮಾಡೋ ನಮ್ಮ ಪೂಜೆ ಸಾಮಾನುಗಳು. ಸುಮ್ಮನೆ ನಾನು ಈ ಥರ ಅದ್ದುತ್ತಾ ಇದ್ದೀನಿ ನೋಡಿ, ನೀರಲ್ಲಿ ಅದ್ದುತ್ತಾನೆ ಇದು ಕಲೆ ಎಲ್ಲ ಬಿಟ್ಕೊಳುತ್ತೆ. ಇದು ಜಾಸ್ತಿ ಕಿಲ್ಬಿದೆ ನೋಡಿ, ಇದು ಜಾಸ್ತಿ ದಿನ ಆಗಿದೆ, ಹಾಗೆ ಎತ್ತಿಟ್ಟಿರೋದಿದು. ಈ ಥರ ಆಗಿರೋದು ಕೂಡ ನಾವು ಸುಮ್ಮನೆ ಹಿಂಗೆ ತಿರುಗಿಸ್ತಾ ಇದ್ದರೆ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ, ಕಿಲ್ಬೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಡೈಲಿ ಪೂಜೆ ಸಾಮಾನು ತೊಳೆಯೋರಿಗಂತೂ ಚಿಟಿಕೆ ಹೊಡೆಯೋದ್ರಲ್ಲಿ ಕ್ಲೀನ್ ಆಗುತ್ತೆ. ಇದು ಸ್ವಲ್ಪ ದಿನ ಹಾಗೆ ಇಟ್ಟು ನೀವು ತಿ ಕ್ಲೀನ್ ಮಾಡ್ತೀರಲ್ಲ ಅಂಥ ಪಾತ್ರೆಗಳನ್ನು ನೆನೆಸಿಟ್ಕೊಳ್ಬೇಕು ನೋಡಿ. ಇದೆಲ್ಲ ಡೈಲಿ ನಾನು ನಮ್ಮ ಮನೆ ದೇವ್ರ ಹತ್ರ ಇಡುವಂಥ ಪಾತ್ರೆಗಳು. ಇದು ನೋಡಿ, ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ನಲ್ವ ನಾನು, ಎಲ್ಲ ಬಿಟ್ಕೊಂಡಿದೆ. ಇವಾಗ ಒಂದೆರಡು ನಿಮಿಷಗಳ ಕಾಲ ನೆನೆಸಿಟ್ರೆ ಸಾಕಾಗುತ್ತೆ, ನೀಟಾಗಿ ಎಲ್ಲ ಬಿಟ್ಕೊಳ್ಳುತ್ತೆ. ನೀವು ಕಷ್ಟಪಟ್ಟು ಬ್ರಷ್ ಮಾಡೋದೇ ಬೇಡ, ಇದಕ್ಕೆ ಬ್ರಷ್ ಹಾಕಿ ಉಜ್ಜೋದೇ ಬೇಡ. ನೋಡಿ ಈ ತಟ್ಟೆ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಹುಣ್ಸೆಹಣ್ಣು ಬೇಡ, ಪೀತಾಂಬರಿ ಪೌಡರ್ ಬೇಡ. ನೀವು ಬೇಕಿದ್ದರೆ ಲಾಸ್ಟಲ್ಲಿ ಸಬೀನಾ ಪೌಡ್ರು ಅಥವಾ ವಿಮ್ ಸೋಪನ್ನು ಹಾಕಿ ನೀವು ಮತ್ತೆ ಕ್ಲೀನ್ ಮಾಡ್ಕೊಬೋದು, ಇಲ್ಲ ಅಂದರೂ ನಡೆಯುತ್ತೆ. ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಬೇಗ ಕ್ಲೀನ್ ಆಗುತ್ತೆ ಅಂತ.
ನೀವಿದನ್ನು ನೆನೆಸಿಟ್ಟು ಬೇರೆ ಎಲ್ಲ ಕೆಲಸ ಮಾಡಿಕೊಂಡು ನಂತರ ಇದನ್ನು ಒಂದು ಎರಡೇ ನಿಮಿಷ ಸಾಕಾಗುತ್ತೆ ನೀವು ಕ್ಲೀನ್ ಮಾಡೋಕ್ಕೆ. ಎಲ್ಲ ನೀಟಾಗಿ ಕಲೆ ಬಿಟ್ಕೊಳ್ಳುತ್ತೆ. ಮತ್ತು ಜಾಸ್ತಿ ಎಣ್ಣೆ ಅಂಶ ಇರುವಂಥ ದೀಪಗಳನ್ನು ಚೆನ್ನಾಗಿ ಒರೆಸ್ಬಿಟ್ಟು ನೀವು ನೆನೆಸ್ಕೊಳ್ಳಿ, ಬೇಗ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಪಂಚಾಮೃತ ಕಪ್ಪಾಗಿರ್ಬೋದು, ಅದು ಸ್ಪೂನ್ ಆಗಿರ್ಬೋದು, ಎಷ್ಟು ಥಳಥಳ ಅಂತ ಹೊಳಿತಾ ಇದೆ ನೋಡಿ. ನಿಮಗೆ ಈ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದರೆ ನಮ್ಮ ಗೃಹಿಣಿಯರಿಗೆ ಪೂಜೆ ಸಾಮಾನುಗಳೇ ಜಾಸ್ತಿ ಆಗಿರುತ್ತೆ, ಕ್ಲೀನ್ ಮಾಡೋದೇ ಒಂದು ತುಂಬ ಕಷ್ಟ ಆಗುತ್ತೆ ಅನ್ಕೋತೀರಾ ನೋಡಿ. ಈ ಲಿಕ್ವಿಡನ್ನು ತಯಾರು ಮಾಡ್ಕೊಳ್ಳಿ, ನಿಮಗೆ ಯಾವುದೇ ಆದ ಕಷ್ಟ ಆಗಲ್ಲ. ನೀವೇ ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ ಈ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ. ಈಗ ಹಂಗೆ ಡೈರೆಕ್ಟಾಗಿ ಚೆನ್ನಾಗಿರೋ ನೀರಲ್ಲಿ ನೀಟಾಗಿ ಮತ್ತೆ ತೊಳ್ಕೊಬೋದು, ಇಲ್ಲಾಂದರೆ ಬೇಕು ಅಂದರೆ ಸ್ವಲ್ಪ ಸಬೀನ ಹಾಕಿ ಉಜ್ಕೊಬೋದು. ನಾನೇನು ಉಜ್ತಾ ಇಲ್ಲ, ಹಾಗೆ ತೊಳೆದಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣ್ತಾ ಇದೆ ಅಂತ. ಮಾತ್ರ ಇದು ಕ್ಲೀನ್ ಮಾಡಿದ ತಕ್ಷಣವೇ ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ನೀಟಾಗಿ ಡ್ರೈ ಮಾಡಿಡಬೇಕು. ಹಸಿ ಹಸಿ ಇದ್ದರೆ ಅದು ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಪೂಜೆ ಸಾಮಾನುಗಳು ತೊಳೆದ ತಕ್ಷಣವೇ ಕಾಟನ್ ಬಟ್ಟೆಯಲ್ಲಿ ಕ್ಲೀನ್ ಮಾಡಿಡಬೇಕು. ನೋಡಿ, ತಟ್ಟೆ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ನೀವು ಕೂಡ ಜಾಸ್ತಿ ಪೂಜಾ ಸಾಮಾನುಗಳಿದ್ದರೆ ತಲೆ ಕೆಡಿಸ್ಕೋಬೇಡಿ, ಇದೇ ಥರದ ಲಿಕ್ವಿಡನ್ನು ಮಾಡ್ಕೊಳ್ಳಿ. ಎರಡು ಮೂರು ನಿಮಿಷದೊಳಗೆ ರಾಶಿ ರಾಶಿ ಪೂಜೆ ಸಾಮಾನುಗಳನ್ನು ತೊಳಿಬೋದು. ನಮ್ಮ ಗೃಹಿಣಿಯರಿಗೆ ಈ ಲಿಕ್ವಿಡ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಇವಾಗ ಕಾಮಾಕ್ಷಿ ದೀಪವನ್ನು ಹೇಗೆ ತಳತಳ ಅಂತ ಹೊಳೆಯೋ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ನಾನು ಹಾಗೆ ಇಟ್ಟಿದ್ದೆ ವಿಡಿಯೋ ಮಾಡೋದು ಅಂತ. ನೋಡಿ, ಒಂದು ದಿವಸ ದೀಪ ಹಚ್ಚಿದ್ದೆ ಅಷ್ಟೇ, ಅದು ಹಾಗೆ ಒಂಥರ ಕಪ್ ಕಪ್ಪಾಗಿ ಒಂಥರ ಎಷ್ಟು ಕಲೆ ಕಲೆ ಆಗಿದೆ ನೋಡಿ. ಇಂಥ ದೀಪನ ನಾವು ಡೈರೆಕ್ಟಾಗಿ ತೊಳೆಯೋಕೆ ಹೋಗಬಾರ್ದು. ಈ ಥರ ಎಣ್ಣೆ ಅಂಶವನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಕಾಟನಲ್ಲಿ ನೀಟಾಗಿ ಒರೆಸ್ಕೊಂಡಾದಮೇಲೆ ನಾವು ಇದನ್ನು ಕ್ಲೀನಿಂಗಿಗೆ ಶುರು ಮಾಡಬೇಕು. ನೋಡಿ, ಈ ಥರ ಆಗಿದೆ. ಇದಕ್ಕೀಗ ಒಂದು ಸೀಕ್ರೆಟ್ ಪೇಸ್ಟನ್ನು ಹಾಕ್ಕೊಳ್ಳೋಣ. ಇದು ದೋಸೆ ಹಿಟ್ಟು, ಹುಳಿ ಬಂದಿರುವ ದೋಸೆ ಹಿಟ್ಟನ್ನು ನಾನು ಈ ದೀಪವನ್ನು ಕ್ಲೀನ್ ಮಾಡೋಕ್ಕೆ ತೊಗೊಳ್ತಾ ಇದ್ದೀನಿ. ಹುಳಿ ಬಂದಿರುವ ದೋಸೆ ಹಿಟ್ಟನ್ನು ಒಂದು ಎರಡರಿಂದ ಮೂರು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಚಮಚ ಒಂದೂವರೆ ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಶಾಂಪು, ನಿಮ್ಮ ಹತ್ರ ಯಾವ್ದು ಶಾಂಪು ಇದೆ ಅದನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಶಾಂಪೂನಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾರ್ತಿಕ ಪೌಡ್ರ್ ಇದ್ದರೆ ಕಾರ್ತಿಕ ಪೌಡ್ರ್ ಹಾಕ್ಕೊಳ್ಳಿ. ಈಗ ಇದು ಮಿಕ್ಸ್ ರೆಡಿ ಇದೆ ನೋಡಿ. ಈಗ ನೋಡಿ ಯಾವ ಕಲರ್ ಇದೆ ದೀಪ. ಈ ಒಂದು ಪೇಸ್ಟನ್ನು ಹಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟರೆ ಸಾಕು, ದೀಪವನ್ನು ಮತ್ತೆ ಉಜ್ಜೋದು ಬೇಡ, ಬ್ರಷ್ ಹಾಕೋದು ಕೂಡ ಬೇಡ.
ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ನೀವೇ ನೋಡ್ತಾ ಇರ್ಬೋದು. ಅರಿಶಿಣದ ಪೇಸ್ಟನ್ನು ನೀಟಾಗಿ ಅಪ್ಲೈ ಮಾಡ್ಕೋಬೇಕು ದೀಪಕ್ಕೆ. ಸಂದಿಯಲ್ಲಿ ಈ ಥರ ಕೈಯಿಂದ ನೀಟಾಗಿ ಅರಿಶಿಣದ ಪೇಸ್ಟಲ್ಲಿ ಕೈಯಲ್ಲೇ ನೀಟಾಗಿ ಹಿಂಗೆ ನಯಸ್ ಮಾಡ್ತಾ ಇರಬೇಕು ನೀವು ದೀಪನ. ಒಂದೆರಡು ನಿಮಿಷ ಚೆನ್ನಾಗಿ ಈ ಥರ ಕೈಯಲ್ಲೇ ಉಜ್ಜಿ ಉಜ್ಜಿ ನಂತರ ಒಂದೆರಡರಿಂದ ಮೂರು ನಿಮಿಷ ಹಾಗೆ ಇಡಬೇಕು ಅದನ್ನು. ನೀವು ಬೇಕಿದ್ರೆ ಒಂದು ಸ್ಮೂತಾಗಿರುವ ಒಂದು ಬ್ರಷ್ ತೊಗೊಂಡು ನೀವು ಉಜ್ಕೋಬೋದು. ಆಮೇಲೆ ನೋಡಿ, ಇವಾಗ ಪೇಸ್ಟನ್ನೆಲ್ಲ ಹಚ್ಕೊಂಡಿದ್ದೀನಿ. ಈಗ ಒಂದು ಸ್ಮೂತಾಗಿರುವ ಗ್ರೀನ್ ಕಲರ್ ಬ್ರಷನ್ನು ತಗೊಂಡು ಮತ್ತೆ ಇದನ್ನು ನೀಟಾಗಿ ಉಜ್ಕೊಳ್ತಾ ಇದ್ದೀನಿ ನೋಡಿ. ಈಗ ಉಜ್ಜಿ ಐದು ನಿಮಿಷ ವೇಟ್ ಮಾಡಿದ್ದೀನಿ. ಈಗ ಬೇಷನಲ್ಲಿರೋ ಚೆನ್ನಾಗಿರೋ ನೀರಲ್ಲಿ ತೊಳ್ಕೊಳ್ಳೋಣ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬೋದು, ನೋಡ್ತಾ ಇರ್ಬೋದು ನೀವು. ದೋಸೆ ಹಿಟ್ಟು ಹುಳಿ ಬಂದಿರೋದ್ರಿಂದ ಆ ದೋಸೆ ಹಿಟ್ಟು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡ್ತಾ ಇರ್ಬೋದು ದೀಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಕಪ್ಪಾಗಿತ್ತು ಸ್ಟಾರ್ಟಿಂಗಲ್ಲಿ. ಅಂಥ ದೀಪನೂ ಕೂಡ ಎಷ್ಟು ಕ್ಲೀನಾಗಿ ನಾವು ಮಾಡ್ಬೋದು. ನೀವು ಕೂಡ ಕಾಮಾಕ್ಷಿ ದೀಪವನ್ನು ಕ್ಲೀನ್ ಮಾಡುವಾಗ ಈ ಟಿಪ್ಸನ್ನು ಫಾಲೋ ಮಾಡಿ. ಈಗ ಇದು ಕ್ಲೀನ್ ಆಗಿದೆ, ಸ್ವಲ್ಪ ಡಲ್ ಅನಿಸುತ್ತೆ ನಿಮಗೆ, ನೋಡ್ತಾ ಇರ್ಬೋದು. ಸ್ವಲ್ಪ ಹೊಳಪು ಬರಬೇಕಂದ್ರೆ ಈ ರೀತಿ ಮಾಡಿ. ಈಗ ಒಂದು ಅರ್ಧ ನಿಂಬೆ ಹೋಳು ತೊಗೊಂಡಿದ್ದೀನಿ. ಸ್ವಲ್ಪ ಈಬುತ್ತಿ ಪುಡಿನ ಹಾಕ್ಕೊಳ್ಳಿ. ಈಬುತ್ತಿ ಪುಡಿ ಹಾಕಿ ಉಜ್ಜೋದ್ರಿಂದ ದೀಪ ಹೊಳಪು ಆಗಿ ಬರುತ್ತೆ. ನಿಂಬೆ ಹೋಳಿಗೆ ವಿಭೂತಿ ಪುಡಿ ಹಾಕಿ ನೋಡಿ ನೀಟಾಗಿ ಉಜ್ಕೊಳ್ಳೋಣ. ತುಂಬ ಚೆನ್ನಾಗಿ ಹೊಳಿತಾ ಇರುತ್ತೆ ದೀಪ. ದೇವ ದೇವ್ರ ಮನೇಲಿ ಇಟ್ಟರೆ ಹೊಳಿತಾ ಇರುತ್ತೆ ದೀಪ. ಈ ಒಂದು ಲಾಸ್ಟಲ್ಲಿ ಪ್ರೊಸೀಜರ್ ಇದನ್ನು ಮಾಡಬೇಕು ಕಾಮಾಕ್ಷಿ ದೀಪಕ್ಕೆ. ಇವಾಗ ತೊಳ್ಕೊಂಡು ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು, ಇವಾಗ ದೀಪವನ್ನು ತೊಳೆದ್ಬಿಟ್ಟು ಬಂದಿದ್ದೀನಿ, ಎಷ್ಟು ಕ್ಲೀನ್ ಆಯಿತು ಅಂತ. ಇವಾಗ ಪೂಜೆ ಮಾಡಿ ನೀವು ದೀಪವನ್ನು ಹಚ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಕಾಮಾಕ್ಷಿ ದೀಪವನ್ನು ಎಷ್ಟು ಸುಲಭವಾಗಿ ಹೊಳೆಯೋ ಥರ ಕ್ಲೀನ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತಿನ ಎರಡು ಥರದ ಕ್ಲೀನಿಂಗ್ ಲಿಕ್ವಿಡ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.